ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು.
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ? ಎಲ್ಲದಕ್ಕೂ ಒಂದ್ ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದ್ಯಾ ತುಂಬಾ.
ಈ ರಜತ್ ಹೇಳ್ತಾ ಇದ್ದಾನಲ್ಲ, ಒಂದು ಸಾರಿ ಹೇಳಿದ್ರೆ ಮನುಷ್ಯರಾದವರು ಸರಿ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು ಅಂತ ಗಿಲ್ಲಿಗೆ ಬೈತಾ ಇದ್ದಾನಲ್ಲ. ಓಕೆ, ನೀವು ಗಿಲ್ಲಿ ಉರ್ಸಿದ್ದಕ್ಕೆ ಈ ಮಟ್ಟಿಗೆ ರಜತ್ ರೊಚ್ಚಿಗೆದ್ದಿದ್ದಾನೆ. ಆದ್ರೆ ಪಾಪ ಈ ಮಂಜಣ್ಣ ಗಿಲ್ಲಿ ಸೇರ್ಕೊಂಡು ಧನುಷ್ ಬಂದ್ಬಿಟ್ಟು ಕಾವ್ಯನ ಎತ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ರೌಂಡ್ ಹೊಡಿತಾ ಇರ್ಬೇಕಾದ್ರೆ ಆಕ್ಚುಲಿ ಅವರು ಹಾಡ್ಕೊಂಡು ಉರಿಸ್ತಾರಲ್ಲ, ಆಯ್ತಾ? ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ, ಆ ಹಾಡನ್ನ ಹೇಳ್ಕೊಂಡು ಹೇಳ್ಕೊಂಡು ಆಕ್ಚುಲಿ ಗಿಲ್ಲಿಗೆ ಉರಿಸ್ತಾರಲ್ಲ, ಅವಾಗ ಗಿಲ್ಲಿಗೆ ಉರ್ದಿಲ್ವಾ ರಜತ್ ಅವ್ರೆ? ಅವಾಗ ಗಿಲ್ಲಿಗೆ ಉರ್ದಿಲ್ವಾ ಮಂಜಣ್ಣ ಅವ್ರೆ? ಹ್ಮ್ ಆಕ್ಚುಲಿ ನಿಮ್ಮನ್ನ ಉರ್ಸಿದ್ದು ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಅವರು ಏನ್ ಹೇಳಿದ್ದಾರೆ? ನೀವು ಆಕ್ಚುಲಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರದ ರೀತಿ ಉರಿಸ್ಬೇಕು ಅಂತ, ಉರಿಸ್ಬೇಕು ಅನ್ನೋದ್ಕಿಂತ ಆಕ್ಚುಲಿ ಆ ರೋಸ್ಟ್ ಮಾಡ್ಬೇಕು ಅಂದ್ಬಿಟ್ಟು ಬಿಗ್ ಬಾಸ್ ಅವರು ಆಕ್ಚುಲಿ ಇವರ ಗಿಲ್ಲಿ ಅವರ ಟೀಮ್ ಏನಿದೆ ಒಳಗಡೆ ಇರ್ತಕ್ಕಂಥವ್ರು ಅವರಿಗೆ ಹೇಳಿದ್ದಾರೆ. ಆದ್ರೆ ಆ ಪಾರ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು ಗಿಲ್ಲಿಗೆ. ಗಿಲ್ಲಿ ನೀನೇ ಚೆನ್ನಾಗಿ ರೋಸ್ಟ್ ಮಾಡ್ತೀಯ ಮಾಡು ಅಂದ್ಬಿಟ್ಟು ಅವನನ್ನ ಬಿಟ್ಟಿದ್ದಾರೆ, ಓಕೆನಾ? ಅದಕ್ಕೆ ಆಕ್ಚುಲಿ ಅದನ್ನ ಉಪಯೋಗಿಸ್ಕೊಂಡಿದ್ದಾನೆ ನಮ್ಮ ಗಿಲ್ಲಿ, ಆಯ್ತಾ? ಆ ಒಂದು ರೋಸ್ಟ್ ಅಲ್ಲಿ ಆಕ್ಚುಲಿ ಪ್ರಾಸ ಪದಗಳು ಇರಬೇಕು ಅಂತ ಬಿಗ್ ಬಾಸ್ ಒಂದು ಆರ್ಡರ್ ಅನ್ನು ಕೂಡ ಮಾಡಿದ್ರು. ಆಕ್ಚುಲಿ ಅದನ್ನು ಉಪಯೋಗಿಸ್ಕೊಂಡು ಗಿಲ್ಲಿ ಸಖತ್ತಾಗೆ ಆ ಏನೋ ಆ ಪ್ರಾಸ ಪದಗಳು ಅದೆಲ್ಲಾನು ಸರಿಯಾಗಿ ಹಾಕೊಂಡು ಸರಿಯಾಗಿ ರುಬ್ಬಿದ್ದಾನೆ ನಿಜವಾಗ್ಲೂನು. ಅಲ್ಲ, ಆಕ್ಚುಲಿ ಬಿಗ್ ಬಾಸೇ ರೋಸ್ಟ್ ಮಾಡ್ಬೇಕು ಅಂತ ಹೇಳಿದ್ಮೇಲೆ ಅದನ್ನ ರೋಸ್ಟ್ ನ ರೋಸ್ಟ್ ಆಗಿ ತಗೊಂಡು ಆ ಕೂಲ್ ಆಗಿರ್ಬೇಕು. ಅಥವಾ ಈ ರಜತ್ ರೊಚ್ಚಿಗೆದ್ಬಿಟ್ಟು ಏನೋ ಆ ಎಷ್ಟು ಸಾರಿನೋ ನಿನ್ಗೆ ಹೇಳೋದು, ಆ ಬಿಟ್ಟಿ ಕುಳ್ತಿರಂಗ್ ಬಂದಿದೀವೇನೋ ನಾವು. ಆ ಸ್ವಾಮಿ, ಅದನ್ನ ಬಿಗ್ ಬಾಸೇ ಹೇಳಿದ್ದಾರೆ ರೋಸ್ಟ್ ಮಾಡಿ ಅವರನ್ನ, ಅತಿಥಿಗಳನ್ನ ಅಂತ, ಆಯ್ತಾ? ಹಂಗಾಗಿ ಆತ ರೋಸ್ಟ್ ಮಾಡ್ತಾ ಇದ್ದಾನೆ. ಅದನ್ನ ಬೇರೆಯವರೆಲ್ಲ ತಗೊಂಡಿದಾರ್ರಿ, ಬೇರೆಯವರೆಲ್ಲ ತಗೊಂಡಿದ್ದಾರೆ. ಚೈತ್ರ ಕುಂದಾಪುರ ಅವರು ಸುಮ್ನೆ ಕೂತಿಲ್ವಾ ಅಲ್ವಾ? ಇನ್ನೊಬ್ಳು ಹುಡುಗಿ ಬಂದಿದ್ದಾಳೆ, ಅವಳು ಸುಮ್ನೆ ಕೂತಿಲ್ವಾ? ಈ ರಜತ್ಗ್ ಮಾತ್ರ ಉರಿದೋಗ್ಬಿಡುತ್ತೆ. ವಿಚಿತ್ರ ಅಂದ್ರೆ ನೋಡಿ, ಅವ್ರಿಗೆ ಎಲ್ರಿಗೂ ಇಂಥ ಮಂಜಣ್ಣನ್ಗೆ ಆಗಿರ್ಬೋದು, ಇಂಥ ರಜತ್ಗಾಗಿರ್ಬೋದು, ಆಯ್ತಾ, ಇವ್ರಿಗೆಲ್ರಿಗೂನು ಬಾಯಿ ಮುಚ್ಚಿಸೋಕೆ ಅಲ್ಲಿ ಒಬ್ಬ ಸರಿಯಾದ ವ್ಯಕ್ತಿ ಅಂದ್ರೆ ಗಿಲ್ಲಿ ಒಬ್ನೇ. ಯಾಕೆ ಅಂತಂದ್ರೆ ಬಂದ ತಾವಿಂದ ಯಾರಾದ್ರೂ ಮಾತಾಡಿದಾರ ಅವರ ವಿರುದ್ಧ? ಯಾರೂ ಮಾತಾಡಿಲ್ಲ. ಯಾರಿಗೂ ಬಾಯಿಗಳಿಲ್ಲ, ಯಾರಿಗೂ ಮಾತಾಡುವಂತ ಶಕ್ತಿ ಆ ಒಂದು ಇದು ಇಲ್ವೇ ಇಲ್ಲ ಅಂತ. ಅಶ್ವಿನಿ ಗೌಡಳ್ನು ಆಕ್ಚುಲಿ ಅವಳುನು ಆ ಗಿಲ್ಲಿ ಜೊತೆ ಸಪ್ಲೈಗೆ ಬಿಟ್ಟಿದ್ದಾರೆ. ಆದ್ರೆ Ashwini gowda ಇದುವರೆಗೂ ಒಂದು ಮಾತಾಡಿಲ್ಲ. ಕಿಚನ್ ಉಸ್ತುವಾರಿನೂ Ashwini gowda ಅವ್ರದ್ದೇ ಬಿಡಿ. ಆದ್ರೆ ಒಂದೇ ಒಂದು ಮಾತನ್ನು ಕೂಡ ಈ ವಾರ ಅವರಿಗೆ ಒಂದು ಮಾತನ್ನು ಹೇಳಿಲ್ಲ. ಆಕ್ಚುಲಿ ರಜತ್ಗೆ, ಮಂಜಣ್ಣನ್ಗೆ, ಆ ನೋಡಿರ್ಬೋದು ನೀವು, ನಿನ್ನೆಯಿಂದ ಏನು ಕಂಟೆಂಟ್ ಇಲ್ಲ, ಕಂಟೆಂಟ್ ಯಾರ ಮೇಲೂ ಹೋಗ್ತಾನೆ ಇಲ್ಲ. ಆ ಎಲ್ಲ ಫುಟೇಜ್ ಅನ್ನು ಈ ಗಿಲ್ಲಿನೇ ತಿನ್ಕೊಂಡಿದ್ದಾನೆ. ಅವನೊಬ್ಬನಿಗೆನೆ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು, ಆಯ್ತಾ? ಆಕ್ಚುಲಿ ನಮ್ಗೆ ಏನ್ ಅನ್ಸುತ್ತೆ, ಇವರು ನಮ್ಮ ಗಿಲ್ಲಿ ಸಿಕ್ಕಾಬಿಟ್ಟೆ ಉರಿಸ್ತಾ ಇರೋದ್ರಿಂದ ಏ ಬೇಜಾನ್ ಉರಿಸ್ತಾ ಇದ್ದಾನೆ ಬಿಡು ಮಗ, ಹಂಗೆ ಹಿಂಗೆ ಅಂತ ಇದಾರೆ. ಅದಕ್ಕೆ ಸಾಥ್ ಕೊಡ್ತಾ ಇರೋದು ಯಾರು? ಸಾಥ್ ಕೊಡ್ತಾ ಇರೋದು ಯಾರು? ಈ ರಜತ್ತು ಮತ್ತೆ ಮಂಜಣ್ಣ. ಫುಟೇಜ್ ಸಿಗ್ಲಿ, ನಾವು ಬಂದಿದೀವಿ, ಒಂದಿನ ಅಥವಾ ಎರಡು ದಿನ ಇರ್ತೀವಿ, ಆಯ್ತಾ? ಸುಮ್ನೆ ಸಪ್ಪೆ ಆಗ್ಬಿಡುತ್ತೆ. ಅವ್ರು ಬೇರೆಯವ್ರ ಕಡೆಗೂ ಹೋಗ್ತಾ ಇಲ್ಲ, ಗಿಲ್ಲಿ ಮೇಲೆ ಹೋಗ್ತಾರೆ. ಆಕ್ಚುಲಿ ಒಂದು ಪ್ರಸಂಗ ನಿಜವಾಗ್ಲೂ ಸಿಕ್ಕಾಬಿಟ್ಟೆ ಅಂದ್ರೆ ಸಿಕ್ಕಾಬಿಟ್ಟೆ ಕಣ್ಣೀರ್ ತರಿಸ್ಬಿಡ್ತು. ಅದು ಏನಪ್ಪಾ ಅಂತಂದ್ರೆ ನೋಡಿ, ಆ ಗಿಲ್ಲಿಗೆ ಆಕ್ಚುಲಿ ಮಂಜಣ್ಣ ಮೇಲ್ಗಡೆ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾನೆ. ಮಂಜಣ್ಣ ಮತ್ತೆ ಅವರು ಅವರೆಲ್ಲ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾನೆ. ಆ ಗಿಲ್ಲಿ ಬರ್ತಾನೆ, ಗಿಲ್ಲಿ ನೀನ್ ಜಾಸ್ತಿ ಮಾತಾಡ್ಬೇಡ ಕಣ, ಮಾತಾಡ್ಬೇಡ ಹಂಗೆ ಹಿಂಗೆ, ಅವ್ನಿಗೆ ಏನಾರು ತಗೊಬಂದ್ ಬಾಯಿಗೆ ತುರುಕ್ರು ಹಾಗೆ ಹೀಗೆ ಅಂತ ಅವನನ್ನ ಕೆಳಗಡೆ ಕೂರಿಸ್ತಾರೆ. ಅವ್ನ ಕೈ ಕುಟ್ಕೊಂಡು ಆ ಒಂದು ಪ್ಲೇಟ್ ಅನ್ನ ಇಟ್ಕೊಂಡು ಗಿಲ್ಲಿ ಕೈ ಕಟ್ಕೊಂಡು ಕೆಳಗಡೆ ಕೂತಿರ್ತಾನೆ. ಆಕ್ಚುಲಿ ಆ ತಂದು ಅವನಿಗೆ ಆಲೂಗೆಡ್ಡೆಯನ್ನ ಬಾಯಿಗೆ ಸಿಗಿಸ್ತಾರೆ, ಮಾತಾಡ್ಬೇಡ ಅಂದ್ಬಿಟ್ಟು, ಆಯ್ತಾ? ಆ ಒಂದು ಟೈಮ್ ನಲ್ಲಿ ಎಲ್ರೂನು ಅಂದ್ರೆ ಬಿಗ್ ಬಾಸ್ ಒಳಗಡೆ ಇರ್ತಕ್ಕಂತ ಎಲ್ಲ ಕಂಟೆಸ್ಟೆಂಟ್ಗಳು ನಿಂತ್ಕೊಂಡು ಲೈನ್ ಆಗಿ ನಗಾಡ್ತಾ ಇರ್ತಾರೆ. ಇವನು ಚೇರ್ ಮೇಲೆ ಕೂತ್ಕೊಂಡು ಒಂಥರ ಕೆಳಗಡೆ ಇವನ ಗಿಲ್ಲಿಯನ್ನ ಕೂರ್ಸಿ ಆ ಅದೊಂಥರ ಮನಸ್ಸಿಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟಚ್ ಆಗ್ಬಿಡ್ತು. ಬಡವರನ್ನ ಮಕ್ಕಳನ್ನ ಯಾವ ರೀತಿ ಗೋಳೈಕೋತಾ ಇದಾರೆ ನೋಡಿ ಅಂತ ಅನಿಸ್ಬಿಡ್ತು. ಆ ಅವನಿಗೆ ಅವನ ಮುಖ ನೋಡಕ್ ಆಗ್ತಾ ಇರ್ಲಿಲ್ಲ ಗಿಲ್ಲಿದು. ಆದ್ರೆ ಅಲ್ಲಿ ಏನಪ್ಪಾ ಅಂತಂದ್ರೆ ಗೆಲ್ಬೇಕು, ಏನ್ ಮಾಡೋದು, ನೀವ್ ಏನ್ ಮಾಡ್ಕತ್ತೀರಾ ಮಾಡಿ, ಯಾವ ರೀತಿ ರೇಗಿಸ್ತೀರಾ ರೇಗಿಸಿ, ಯಾವ ಮಟ್ಟಿಗೆ ಕೀಳು ಮಟ್ಟದಲ್ಲಿ ನಾನು ನೋಡ್ತಾರ ನೋಡಿ, ಆದ್ರೆ ನಾನು ಒಳ್ಳೆ ಚೆನ್ನಾಗ್ ಆಟವನ್ನ ಆಡ್ಬೇಕು, ಚೆನ್ನಾಗ್ ಮಾತಾಡ್ಬೇಕು, ನಗಿಸ್ಬೇಕು, ಕಂಟೆಂಟ್ ಕೊಡ್ಬೇಕು, ಈ ಸಾರಿ ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಬೇಕು, ಅದಷ್ಟೇ ಪಾಪ ಅವನ್ ಮೈಂಡ್ ಅಲ್ಲಿ ಇರ್ತಕ್ಕಂಥದ್ದು. ಎಲ್ಲ ಅವನ ಕಾಮಿಡಿನೇ ಅವನಿಗೆ ಮುಳುವಾಗ್ಬಿಡ್ತಾನೋ ಅಥವಾ ಅವನನ್ನ ಚಿಕ್ಕ ಸಿಕ್ಕಾಬಟ್ಟೆ ಒಂಥರ ಕೆಳಮಟ್ಟದಲ್ಲಿ ನೋಡೋಕೆ ಅವನ ಕಾಮಿಡಿನೇ ಕಾರಣ ಆಗ್ಬಿಡ್ತಾನೋ ಅಂತ ಅನಿಸುತ್ತೆ. ಆದ್ರೆ ಆ ನಿಜವಾಗ್ಲೂನು ಬಿಗ್ ಬಾಸ್ ಅಲ್ಲಿ ಈ ಸಾರಿ ಗೆಲ್ಲಬೇಕು ಅನ್ನೋ ಒಂದು ಹಠ ಇದೆಯಲ್ವಾ ನೋಡಿ. ಹಿಂದೆ ಎಲ್ಲ ಬಿಗ್ ಬಾಸ್ ಅಲ್ಲಿ ಗೆಲ್ಲೋರು ಯಾರು ಅಂತ ಸುಮಾರು ಒಂದು ಎಪ್ಪತ್ತೆಂಬತ್ ದಿನ ಆದ್ಮೇಲೆ ಗೊತ್ತಾಗ್ತಾ ಇತ್ತು. ಆದ್ರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಎರಡ್ ಮೂರೇ ವಾರದಲ್ಲೇ ಈ ಸಾರಿ ಬಿಗ್ ಬಾಸ್ ಅಲ್ಲಿ ಗೆಲ್ಲೋದು ಗಿಲ್ಲಿ ಅಂತ ಗೊತ್ತಾಗ್ಬಿಟ್ಟಿದೆ. ಎಸ್, ಎಲ್ಲೇ ನೋಡಿ ನೀವು ಹೊರಗಡೆ ಜನ ಯಾರನ್ನೇ ಕೇಳಿ ಯಾರನ್ನೇ ಮಾತಾಡ್ಸಿ ಗಿಲ್ಲಿ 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 ಗೆಲ್ಬೇಕು, ಅವ್ನ್ ಬಿಟ್ರೆ ಬೇರೆ ಏನೂ ಕೂಡ ಮೈಂಡ್ ಅಲ್ಲಿ ಇಲ್ಲ ಜನಗಳಿಗೆ, ಎಲ್ಲ ಗಿಲ್ಲಿ ಗಿಲ್ಲಿ ಗಿಲ್ಲಿ. ಅಂದಾಗೆ ಗಿಲ್ಲಿಗೆ ಹೊರಗಡೆಯಿಂದ ಬೇಜಾನ್ ಜನ ಓಟ್ಗಳ ಸುರಿಮಳೆ ಬೀಳುತ್ತೆ ನೋಡಿ. ಈ ಸಾರಿ ಗಿಲ್ಲಿ ಆಕ್ಚುಲಿ ನಾಮಿನೇಟ್ ಆಗಿದ್ದಾನೆ, ಆದ್ರೆ ಗಿಲ್ಲಿಗೆ ಸಿಕ್ಕಾಪಟ್ಟೆ ಓಟ್ಗಳು ಬೀಳ್ತವೆ. ಫಸ್ಟ್ ಮೊದಲನೇ ಸ್ಥಾನದಲ್ಲಿ ಗಿಲ್ಲಿಗೆ ಓಟ್ಗಳು ಬೀಳ್ತವೆ. ಆದ್ರೆ ಇವನನ್ನ ಎರಡನೇ ಸ್ಥಾನದಲ್ಲೋ ಮೂರನೇ ಸ್ಥಾನದಲ್ಲೋ ಕಿಚ್ಚ ಸುದೀಪ್ ಅವರು ಫಸ್ಟ್ ಯಾರು Ashwini gowda ಅವರೇ ನೀವು ಸೇಫ್, ಜಾನಿ ಅವರೇ ನೀವು ಸೇಫ್, ಲಾಸ್ಟ್ಗೆ ಮೂರನೇ ಅವನಿಗೆ ಗಿಲ್ಲಿ ನೀನು ಸೇಫ್ ಅಂತ ಅಂತಾರೆ. ಅಂದ್ರೆ ಇಲ್ಲಿ ಇಲ್ಲೂ ಕೂಡ ಒಂಥರ ಬಿಗ್ ಬಾಸ್ ಮನೆ ಒಳಗಡೆಗೂ ಕೂಡ ಗಿಲ್ಲಿಯನ್ನ ಒಂಥರ ಕೆಳಮಟ್ಟದಲ್ಲಿ ನೋಡೋದು ಸ್ಟಾರ್ಟ್ ಆಗ್ಬಿಟ್ಟೈತೆ ಅಲ್ವಾ? ಈಗ ಹೊರಗಡೆ ಜನ ಫಸ್ಟ್ ರೌಂಡ್ ಅಲ್ಲಿ ಓಟ್ ಹಾಕ್ತಾರೆ ಅಂದ್ಮೇಕೆ ಅವನು ಫಸ್ಟೇ ಗಿಲ್ಲಿ ನೀನು ಸೇಫ್ ಅಂತ ಹೇಳ್ಬೇಕಲ್ವಾ? ಅದೆಲ್ಲವನ್ನು ಕೂಡ ಮಾಡಲ್ಲ. ಆದ್ರೆ ಬಿಗ್ ಬಾಸ್ ಅವರು ಅದೇ ಈಗ ಅವ್ರಿಗೂ ಏನೋ ಒಂದು ಇದಿರುತ್ತೆ. ಈ ಸಾರಿ ಆಕ್ಚುಲಿ ಗಿಲ್ಲಿಯನ್ನ ಈ ರೀತಿ ನೀವು ಹೋಗ್ಬಿಟ್ಟು ಈ ರೀತಿ ಗಿಲ್ಲಿಗೆ ಅಥವಾ ಗಿಲ್ಲಿಯನ್ನ ಕುಗ್ಗಿಸುವಂತ ಒಂದು ಕೆಲಸವನ್ನು ಮಾಡ್ಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿದ್ರು ಕೊಟ್ಟಿರ್ಬೋದು, ಮಂಜಣ್ಣಂಗಾಗಿರ್ಬೋದು ಅಥವಾ ರಜತ್ ಅವ್ರಿಗೆ ಆಗಿರ್ಬೋದು. ಯಾಕೆಂದ್ರೆ ಅವರು ಬೇರೆ ಯಾರನ್ನೂ ಕೂಡ ಟಚ್ ಮಾಡ್ತಾ ಇಲ್ಲ ಗುರು, ಬೇರೆ ಯಾರನ್ನೂ ಟಚ್ ಮಾಡ್ತಾರ, ಬಂದು ತಾವಿಂದ ಗಿಲ್ಲಿಯನ್ನೇ ಟಚ್ ಮಾಡ್ತಾ ಇದ್ದಾರೆ. ಗಿಲ್ಲಿ ನೀನು ರೋದನೆ ಕೊಡ್ತೀಯ, ನಿನ್ಗಿಂತ ಡಬಲ್ ತ್ರಿಬಲ್ ರೋದನೆನ ನಾನು ಕೊಡ್ತೀನಿ ಅಂತ ಆಕ್ಚುಲಿ ಆ ರಜತ್ ಹೇಳ್ಕೊತಾನೆ, ನೀವು ನೋಡಿರ್ಬೋದು ಆಯ್ತಾ. ಹಂಗಾಗಿ ನಮ್ಗೆ ಇಲ್ಲಿ ಆ ಗಿಲ್ಲಿ ನಮ್ಗೆ ಇಲ್ಲಿ ಡೌಟ್ ಬರೋದೇ ಇಲ್ಲಿ. ಯಾಕೆ ಅಂತಂದ್ರೆ ಆ ನೋಡಿ, ಈ ರೀತಿ ಏನಾದ್ರು ಚಿಕ್ಕ ಪುಟ್ಟ ಏನೋ ಈ ರೀತಿ ಕಿಂಡಲ್ ಮಾಡೋದು ಅಥವಾ ಒಂದು ಕೆಳಮಟ್ಟದ ಒಂದು ಇದ್ ಮಾಡ್ತಕ್ಕಂಥದ್ದನ್ನ ಮಾಡಿದ್ರೆ ರುಚಿ ಹೇಳ್ತಿದ್ದು Ashwini gowda. Ashwini gowda ಅವ್ರು ರುಚಿ ಹೇಳ್ತಿದ್ರು ಮನೆ ಒಳಗಡೆನು ಹೊರಗಡೆನು. ಆದ್ರೆ ಇವತ್ತು ಇಷ್ಟೆಲ್ಲ ಅವ್ರು ಬಂದು ರೋದೆಗಳನ್ನ ಕೊಡ್ತಾ ಇದ್ರು, ಗಿಲ್ಲಿಗೆ ಆ ಮಟ್ಟಿಗಿನ ಒಂದು ಇದಾಗ್ತಾ ಇದ್ರು, ಈ Ashwini gowda ಅವರು ಎಲ್ಲೂ ಏನು ಮಾತಾಡ್ತಾ ಇಲ್ಲ. ಜಾನ್ವಿ ಅವರಾಗಿರ್ಬೋದು, ರಕ್ಷಿತ್ ಅವರಾಗಿರ್ಬೋದು, ಯಾರು ಕೂಡ ಏನು ಮಾತಾಡ್ತಾನೆ ಇಲ್ಲ ಆಯ್ತಾ. ಇಲ್ಲೇ ನಮಗ್ ಗೊತ್ತಾಗುತ್ತೆ ಒಟ್ನಲ್ಲಿ ಒಂದು ಕಡೆ ಅವ್ರ ಖುಷಿನೂ ಆಗ್ತೈತೆ. ಯಾಕೆಂದ್ರೆ ಇವನು ಕಾಮಿಡಿನ ಇವನ್ಗೆ ಮುಳುವಾಗ್ತೈತೆ, ಆ ನಾನು ನಾನು ಅಂತ ಎಲ್ಲ ಹೋಗ್ತಾನೆ, ಸರಿಯಾಗಿ ಹಾಕೊಂಡು ರುಬ್ತಾ ಇದಾರೆ ಇವನ್ಗೆ ಆ ಅಂತ ಆಕ್ಚುಲಿ ಎಲ್ಲೋ ಒಂದ್ ಕಡೆ ಖುಷಿ ಪಡ್ತಾ ಇದಾರೆ ಅಂತ ಅನ್ಕೊಡ್ತೇನೆ. Ashwini gowda ಆಗಿರ್ಬೋದು, ರಕ್ಷಿತಾ, ಜಾನ್ವಿ ಇವರೆಲ್ಲರೂ ಕೂಡ ಒಂದು ಟೀಮ್ ತರ ಆಗ್ಬಿಟ್ಟು ಒಂದು ತಮಾಷೆಯನ್ನ ಅನುಭವಿಸ್ತಾ ಇರ್ತಾರೆ. ಏ ಬಿಡು ಹೆಂಗೋ ಸಿಕ್ಕಾಪಟ್ಟೆ ಮೆರೀತಾ ಇದ್ದ ಆಯ್ತು ಅಂತ ಆಕ್ಚುಲಿ ಆ ಅನ್ಸುತ್ತೆ. ಆದ್ರೆ ನಾವು ನೋಡಿದಾಗ ಇಲ್ಲಿ ಇವ್ರು ಬಂದು ಬರೀ ಗಿಲ್ಲಿಗೆನೆ ರೋದನೆಗಳು ಕೊಡ್ತಾ ಇದಾರೆ ಅಂದಾಗ, ಇಲ್ಲ ಬಿಗ್ ಬಾಸ್ ಒಂದ್ ಸ್ವಲ್ಪ ಅವನಿಗೆ ಆ ರೀತಿ ಇದ್ ಮಾಡಿ, ಅವ್ನ್ ಏನಾದ್ರು ಮಾಡಿ ಒಂದ್ ಸ್ವಲ್ಪ ಟಾರ್ಚರ್ಗಳು ಮಾಡಿ ಪುಷ್ ಮಾಡಿ ಆ ಏನಾದ್ರು ಮಾಡಿ ಅವನನ್ನ ಸ್ವಲ್ಪ ಕುಗ್ಗಿಸೋಣ ಬಿಗ್ ಬಾಸ್ ಮನೇಲಿ ಈ ರೀತಿಯಾಗಿ ಹೇಳಿದ್ರು ಹೇಳಿರ್ಬೋದು. ಇಲ್ಲ ಆ ಒಂದು ಸಮಯ ಸಂದರ್ಭಕ್ಕೆ ಅದು ಕ್ರಿಯೇಟ್ ಆಗಿದ್ರು ಕೂಡ ಆಗಿರ್ಬೋದು, ಅದೇ ಕ್ರಿಯೇಟ್ ಆಗಿ ಅದೇ ಒಂದು ವಾತಾವರಣ ಆಗಿದ್ರು ಆಗಿರ್ಬೋದು, ಏನೇ ಆಗಿರ್ಲಿ. ಆದ್ರೆ ನಮ್ಗೆ ಏನ್ ಅನಿಸ್ತು ಅಂತಂದ್ರೆ, ಇವಾಗ ನಿನ್ನೆ ಎಪಿಸೋಡ್ ನೋಡಿದಾಗ ಅಥವಾ ಇವತ್ತಿನ ಪ್ರೋಮೋಗಳು ಮತ್ತೆ ಇವತ್ತಿನ ಎಪಿಸೋಡ್ ಅನ್ನ ನಾವು ನೋಡುವಾಗ ನಿಜವಾಗ್ಲೂ ಅದ್ಭುತವಾದ ಮನರಂಜನೆ ಇತ್ತು. ಇಲ್ಲಿ ಏನು ಅಂದ್ರೆ ಏನು, ನಿನ್ನೆ ಎಲ್ಲ ಫುಟೇಜ್ ಎಲ್ಲ ತಿಂದಿದ್ದೆ ನಮ್ಮ gilli NATA. ಯಾರು ಏನೂ ಒಂದ್ ಫುಟೇಜು ಬಂದಿಲ್ಲ, ಬರೀ gilli NATA, ರಜತ್ತು, ಇವನು ಮಂಜಣ್ಣ ಎಲ್ಲ ಇಬ್ಬ ಯಾರೇ ಬರ್ಲಿ ಆ ಒಂದು ಫುಟೇಜ್ ಅನ್ನ ತಿಂತಿದ್ದೆ gilli NATA. ಆ ಮಟ್ಟಿಗಿನ ಒಂದು ಅದ್ಭುತವಾಗಿ ಈ ಸಾರಿ ಬಿಗ್ ಬಾಸ್ ಅನ್ನ ಹಿಡಿದು ಇಟ್ಕೊಂಡಿರೋದು. ಈ ಸಾರಿ ಕಲರ್ಸ್ ಕನ್ನಡದವರು ಹೇಳ್ಕೊತಾರೆ ನಂಬರ್ ಒನ್ ನಾನು ಅಂತ. ಈ ಸಾರಿ ನಂಬರ್ ಒನ್ ಆಗಿರೋದಕ್ಕೂ ಕೂಡ ಕಾರಣ ನಮ್ಮ ಗಿಲ್ಲಿ ಇರೋದು ಕೂಡ ಒಂದು ಕಾರಣ, Ashwini gowda ಅವರು ಇರೋದಕ್ಕೂ ಕಾರಣ. ಆದ್ರೆ ಆ ಅವ್ರಿಗಿಂತ ಒಂದು ಪಟ್ಟು ಮೇಲೆ ಕೈ ಇರ್ತಕ್ಕಂಥದ್ದು ನಮ್ಮ ಗಿಲ್ಲಿ ನಟನಿಗೆ ಅಲ್ವಾ. ಹಾಗಾಗಿ ಆ ನೋಡೋಣ, ಇವತ್ತು ಇವರು ಅತಿಥಿಗಳು ಇರ್ತಾರೆ ಅಂತ ಅನ್ನಿಸ್ತೈತೆ. ಅತಿಥಿಗಳು ಇದ್ದು ಇವತ್ತು ಇನ್ನೇನ್ ಕ್ವಾಟ್ಲೆಗಳು ಕೊಡ್ತಾರೋ ಇನ್ನೇನ್ ಮಾಡ್ತಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಇವತ್ತು ಲಾಸ್ಟ್ ಹೋಗ್ಬೋದೇನೋ ಮನೆಯಿಂದ ಹೊರಗಡೆಗೆ ಅಂತ ಅನ್ನಿಸ್ತೈತೆ. ಆ ಒಟ್ನಲ್ಲಿ ಏನೇ ಇವತ್ತೇನೇ ಇದ್ರೂನು ಅವ್ರದ್ದು ಅವ್ರೇನೇ ಮಾಡ್ಬೇಕು ಅನ್ಕೊಂಡಿದ್ರು, ರಜತ್ ಆಗಿರ್ಬೋದು, ಬಂದಿರತಕ್ಕಂಥ ಅತಿಥಿಗಳು ಅತಿಥಿಗಳು ಅದು ಇವತ್ತು ನಮಗ್ ಗೊತ್ತಾಗುತ್ತೆ. ಹ್ಮ್ ನೋಡೋಣ, ಕಾಯ್ದು ನೋಡೋಣ. ಇವತ್ತು ಎಪಿಸೋಡ್ ನೋಡಿದ್ರೆ ನಮ್ಗೆಲ್ಲ ಅವರ ಅಸಲಿ ಬಣ್ಣ ನಿಜವಾಗ್ಲೂ ನಮ್ಗೆ ಇವತ್ತು ಬೆಳಕಿಗೆ ಬರುತ್ತೆ.